ಈ ವರ್ಷ ಪ್ರತಿ ಐದು ವರ್ಷಕ್ಕೊಮ್ಮೆ ಬರುವ ಜಾತ್ರೆ ಇದು. ಈ ಗ್ರಾಮ ದೇವತೆಯಾದಂಥ ದ್ಯಾಮವ್ವ ದುರ್ಗವ್ವ ಜಾತ್ರೆ ಸಂದರ್ಭದಲ್ಲಿ ಆ, ನಮ್ಮ ಮನೆಯಲ್ಲಿ ಈ ಉದ್ದವ ಉದಗಟ್ಟಿ ಉದ್ದವನ ಪಾಲಿಕೆಯನ್ನು ನಾವು ಕರ್ಕೊಂಡು ಬಂದು ಎಲ್ಲ ಉಡಿ ಗಿಡಿ ತುಂಬಿ ಈ ರೀತಿ ಪ್ರತಿ ಐದು ವರ್ಷಕ್ಕೊಮ್ಮೆ ನಾವು ಮಾಡ್ತಾ ಇದ್ದೇವೆ. ನಮ್ಮ ಹಿರಿಯರು ಮಾಡ್ಕೊಂಡು ಬಂದಂಥ ಪರಂಪರೆಯಿಂದ ನಾವು ಈಗ ಮುಂದುವರ್ಸ್ಕೊಳ್ತಾ ಬಂದಿದ್ದೇವೆ. ನನ್ನ ಹೆಸರು ವಿಜಯ್ ವೆಂಕಟರಾವ್ ಮಹಾಜನ.
ನಿಮ್ಮ ಧರ್ಮ ಪತ್ನಿಯವರು ಹೆಸರು ಹೇಳ್ರಿ.
ಅಶ್ವಿನಿ ಅಶ್ವಿನಿ ವಿಜಯ್ ಮಹಾಜನ.
ನೀವು ಹೇಳ್ರಿ. ಹಾಂ
ಇಲ್ಲ, ದೇವಿದಿಂದ ಭಾಳ ಅನುಕೂಲ ಆಗೈತ್ರಿ ಸರ್. ಅಂದ್ರ ಅನಂತ ಏನ್ ಅದರ್ಲ ಅದೆಲ್ಲ ನಮ್ ದೇವಿದಿಂದ ಎಲ್ಲ.
ಹಾಂ
ನಮ್ದ್ ಮಹಾಜನ್ ಮಂದಿದ್ ಏನದ ಮನೆತನ, ಉದ್ದವ ದೇವಿ ಸ್ಥಾಪನಾ ಮಾಡಿದ್ ನಾವೇ ಮಹಾಜನ್ ಮಂದಿ ಅಂತ ಹೇಳ್ತಾರಲ್ಲ ಫಸ್ಟ್. ಸೊ ನಮ್ಮ ಮನೆಯಲ್ಲಿ ಬಂದು ಹೋಗೋದ್ ಪರಂಪರೆ ಅದ. ಬಟ್ ಎಷ್ಟೋ ಅನಾನುಕೂಲ ಆದ್ರೂ ಕೂಡ ಈ ಪದ್ಧತಿ ನಾವು ಕೂಡ ಫಾಲೋ ಮಾಡ್ಕೋತ ಬಂದೇವ. ಇನ್ ಮುಂದೆ ಕೂಡ ಫಾಲೋ ಮಾಡ್ಬೇಕು. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಎಲ್ಲಾರು ಈ ಒಂದ್ ಪದ್ಧತಿ ಫಾಲೋ ಮಾಡ್ಬೇಕು ಸರ್.
ಈ ಈ ಟ್ರೆಡಿಷನ್ ಮುಂದುವರಿಬೇಕು.
ಎಸ್ ಎಸ್, ಮುಂದೆ ಹೋಗ್ಬೇಕು, ಎಲ್ಲಾರ್ಗು ಗುರುತಾಗ್ಬೇಕು ಅಷ್ಟೇ.
ಸಿರಿದೇವಿಯೇ ಬಾರೇ, ಕರವೀರಪುರದರಸಿಯೇ ಬಾರೆ, ಸಿರಿದೇವಿಯೇ ಬಾರೇ, ಕರವೀರಪುರದರಸಿಯೇ ಬಾರೆ. ಕರುಣಾಕರ ಶ್ರೀನಿವಾಸನ ವಕ್ಷದಿ, ಕರುಣಾಕರ ಶ್ರೀನಿವಾಸನ ವಕ್ಷದಿ ನಿರುತಮ ನೆಲೆಸಿಹೆ ವರ ಮಹಾಲಕ್ಷ್ಮೀ ಸಿರಿದೇವಿಯೇ ಬಾರೇ, ಕರವೀರಪುರದರಸಿಯೇ ಬಾರೆ. ಕಡಲ ಸಂಭವಿತಾಯೇ ಬೇಡುವೆ ಮೃಡ ಸಖನನು ತೋರೆ, ಕಡಲ ಸಂಭವಿತಾಯೇ ಬೇಡುವೆ ಮೃಡ ಸಖನನು ತೋರೆ. ಕಡು ಕಾರುಣ್ಯದಿ ಸುಜನರ ಪೊರೆಯಲು, ಕಡು ಕಾರುಣ್ಯದಿ ಸುಜನರ ಪೊರೆಯಲು ದೃಢದಲ್ಲಿ ಕರವೀರಪುರದೊಳು ಇರುವಳೆ.
ಸಿರಿದೇವಿಯೇ ಬಾರೆ, ಕರವೀರಪುರದ ರಸಿಯೇ ಬಾರೆ. ನಿತ್ಯ ಮುಕ್ತಳೆ ಬಾರೆ, ನಿತ್ಯವು ಸ್ತುತಿಸಿ ಪೂಜಿಪೆ ಬಾರೆ. ನಿತ್ಯ ಮುಕ್ತಳೆ ಬಾರೆ, ನಿತ್ಯವು ಸ್ತುತಿಸಿ ಪೂಜಿಪೆ ಬಾರೆ. ಮೃತ್ಯುವತ್ಸಲ ಭವ ಭಯಗಳ ಕಳೆವಳೆ, ಮೃತ್ಯುವತ್ಸಲ ಭವ ಭಯಗಳ ಕಳೆವಳೆ, ಉತ್ತಮ ನಿತ್ಯೋತ್ಸಾಹದಿ ಭಜಿಪೆನು ಸಿರಿದೇವಿಯೇ ಬಾರೆ, ಕರವೀರಪುರದ ರಸಿಯೇ ಬಾರೆ.
ಉದಗಟ್ಟಿ ಉದ್ದಮ್ಮನ ಗ್ರಾಮ ದೇವತೆ ಅಂದರೆ ಅವಳು ಬಹಳ ಮಹತ್ವದ ದೇವಿ ಇದ್ದಂಗೆ. ಇವಳು ಕೊಲ್ಲಾಪುರದಿಂದ ಉದ್ಗಟ್ಟಿಯೊಳಗೆ ಬಂದು ನೆಲೆಸಿದಾಳಂತೆ ಎಲ್ಲರದು ವಾಡಿಕೆ ಇದೆ. ಒಬ್ಬರು ಹಿಂದಿನ ಕಾಲ ಪುರಾತನ ಕಾಲದೊಳಗೆ ಮಹಾಜನ್ ಮನೆತನದೊಳಗೆ ಒಬ್ರು ಅಜ್ಜ ಇದ್ದರು. ಅವರು ಕೊಲ್ಲಾಪುರಕ್ಕೆ ಹೋಗೋ ಹೋಗಿ ಬಂದು ಮಾಡ್ತಿದ್ರು. ಆಮೇಲೆ ಬರಬರ್ತಾ ಏನಾಯಿತು, ಅವ್ರಿಗೆ ಹೋಗ್ಲಿಕ್ಕೆ ಅನಿವಾರ್ಯವಾಗಿ ತ್ರಾಸು ಭಾಳ ಆಗ್ಲಿಕತ್ತೆ ಅವ್ರಿಗೆ. ಆ ಹೊತ್ನ್ಯಾಗ ದೇವಿಯವ್ರ ಕನಿಷ್ಠ ಬಂದು, ಇಷ್ಟು ವಯಸ್ಸಾಗ್ಯದ, ನೀ ಹಾದಿಯೊಳಗೆ ಎಲ್ಲರೂ ಏನಾರು ಮಾಡಿ ಬಿದ್ದೀನಿ, ಏನಾರು ಆತಂದ್ರೆ ಹೆಂಗೆ ಮಾಡೋದು, ಬೇಡ, ನಾನೇ ನಿನಗೆ ಅಲ್ಲಿ ಉದ್ಗಟ್ಟಿ ಊರಿಗೆ ಬಂದು ನೆಲೆಸ್ತೇನೆ, ಅಲ್ಲೇ ನೀ ದರ್ಶನ ಮಾಡ್ಕೊ ಅಂತ ಹೇಳಿ ಹಿಂದಿನ ಪುರಾತನ ಮಂದಿ ನಮ್ಗೆ ಹಿಂಗೆ ಹೇಳಿದ್ದು ವಾಡಿಕೆ ಅದ. ಆಮೇಲೆ ಅದರಂತೆಯೇ ನಮ್ಮ ಅಜ್ಜ ಮುತ್ಯನ ಕಾಲದಿಂದ ಈಗ ರಥೋತ್ಸವ ಪ್ರತಿ ಉಗಾದಿಗೊಮ್ಮೆ ಇದು ಜಾತ್ರೆ ಆಗ್ತದೆ. ಉಗಾದಿಗೊಮ್ಮೆ ನಮ್ಮ ಅಜ್ಜ ಮುತ್ಯ ತೇರಿಗೆ ಗಾಲಿಗೆ ಕಾಯಿ ಒಡೆದ್ರನ ತೇರು ಮುಂದೆ ಹೋಗುತ್ತಿತ್ತು. ಇದು ಸಂಪ್ರದಾಯ. ಅದನ್ನು ಎಷ್ಟೋ ಜನ ಪರೀಕ್ಷೆ ಮಾಡಿ ನೋಡಿದರು, ಅದು ಲಭಿಸಲಿಲ್ಲ ಅದು. ಆದರೂ ನಮ್ಮ ಅಜ್ಜನ ಬಿಟ್ಟು ಮಾಡಿದ್ರೆ ತೇರು ಮುಂದೆ ಹೋಗಲೇ ಇಲ್ಲ ಅದು. ಅದಕ್ಕೆ ಹೀಗಾಗಿ ಅದನ್ನು ವಾಡಿಕೆ ಮಾಡ್ಕೋತ ಬಂದರು. ಆಮೇಲೆ ನಾವು ಅಡಾಪ್ಟ್ ಆಗಿ ಬಂದಿಲ್ಲ ನಮ್ಮ ಗುಂಡೋಪಂತ್ ಮಹಾಜನ್ ಅವ್ರ ಮನೆಗೆ. ಅವರು ಉದ್ಗಟ್ಟಿ ಉದ್ದಮ್ಗಂದ್ರೆ ಭಾಳ ನಡ್ಕೊಳ್ತಿದ್ರು. ಆದ್ರಿಂದ ನಮ್ಮ ಮನೆ ಉಜ್ವಲ ಹಾಕೋತ ಹೋತು. ಆಮೇಲೆ ಅವರು ಪ್ರತಿ ಗೋಕಾಕೂರ ಜಾತ್ರೆ ಒಳಗೆ, ಲಕ್ಷ್ಮೀ ಜಾತ್ರೆ ಒಳಗೆ ಉದ್ದ ಏಳು ದೇವ್ರ ಲಕ್ಷ್ಮೀ ದೇವ್ರನ್ನ ಕರೆಸ್ತಾರೆ.
ಹ್ಞೂ
ಅದ್ರೊಳಗೆ ನಮ್ಮ ಉದ್ಗಟ್ಟಿ ಉದ್ದ ಒಬ್ಬಾಕಿ. ಆಮೇಲೆ ಐದು ದಿವಸ ಅವ್ರು ಹಿಡಿದ ಬಳಕ ಆರನೇ ದಿವಸ ಅವರು ಎಲ್ಲಾರನ್ನೂ ತಮ್ಮ ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಿದ್ರು. ಆ ಹೊತ್ನ್ಯಾಗ ನಮ್ಮ ಗುಂಡೋಪಂತ್ ಮಹಾಜನ್ರಿಂದ ವಾಡಿಕೆ ಹಾಕೊಂಡ್ರು. ಮೊದಲೇ ವಾಡಿಕೆ ಹಾಕಿದ್ರು ಗುಂಡೋಪಂತ್ ಮಹಾಜನ್ ಅವ್ರ.
ಹ್ಞೂ
ಪೈಲ ದೊಡ್ಡ ಮನೆಯವ್ರು ಅಂತಿದ್ರು ನಮ್ಗೆ. ದೊಡ್ಡ ಮನೆಗೆ ಪೈಲ ಬಂದು ಹೋದ ಬಳಕ ಉಳ್ಕಿದಾರೆಲ್ಲ ಮಹಾಜನ್ರ ಮನ್ಯಾಗ ಕರೆಸೆ ಮುಂದೆ ಆಕಿನ ಊರಿಗೆ ಕಳ್ಸೋದು.
ಓ
ಅಂದ್ರೆ ಲಕ್ಷ್ಮಿ ಅಂದ್ರೆ ನಮ್ಮ ಮನೆ ಹೆಣ್ಮಗಳು ಅಂತ ತಿಳ್ಕೊಂಡು ಅದನ್ನ ಅನುಸರಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆಕಿ ಬಂದಾಗ ಏನಾದರೂ ನಾವು ಏನಾದ್ರು ಒಂದು ಕಾಣಿಕೆ ಆಗಲಿ ಅಥವಾ ಬಂಗ ನಮ್ಮ ಶಕ್ತಾನುಸಾರ ಏನು ಸಿಗ್ತದೋ ಅದನ್ನ ನಾವು ಮಾಡ್ಕೋತ ಬಂದೀವಿ. ಅದೇ ಸಂಪ್ರದಾಯ ನಾವು ಮುಂದುವರ್ಸ್ಕೋತ ಬಂದೀವಿ. ದೇವಿ ಅನುಗ್ರಹ ನಮಗೆ ಯಾವತ್ತೂ ಆಗಲಿ, ನಮ್ಮ ಪರಿವಾರಕ್ಕೆಲ್ಲ ಒಳ್ಳೇದಾಗಲಿ, ಪರಿವಾರವನ್ನು ಕೂಡಿಸುವುದು ಅದರ ಉದ್ದೇಶದಿಂದ ನಾವು ಎಲ್ಲರಿಗೂ ದೇವಿ ದೇವಿ ಚಲೋ ಮಾಡ್ಲಂತೆ ನಾವು ಹಾರೈಸ್ತೇವೆ. ಇದು ನನ್ನ ಉದ್ದೇಶ.
ಈ ಉದ್ದೇಶದಿಂದ ನೀವು ಎಲ್ಲರಿಗೂ ಇಲ್ಲಿ ಗೋಕಾಕದ ಕಿಲ್ಲಾ ಭಾಗದ ಇವೆಲ್ಲ ಜನರನ್ನು ಕರೆಸಿರಿ. ಓ ಅವರಿಗೂ ಸಹಿತ ಈ ಉದಗಟ್ಟಿ ಉದ್ದಮ್ಮನ ದರ್ಶನದ ಭಾಗ್ಯ ನಿಮಗೆ ದೊರಕ್ಯದ. ಅದಕ್ಕಾಗಿ ಶ್ರೀ ಲಕ್ಷ್ಮೀದೇವಿ ನಿಮಗೂ ಆಗಲಿ ನಿಮ್ಮ ಕುಟುಂಬಕ್ಕೂ ಆಗಲಿ ಇನ್ನೂ ಹೆಚ್ಚು ಹೆಚ್ಚು ದಿನಗಳವರೆಗೆ, ನೂರಾರು ವರ್ಷಗಳವರೆಗೆ ಈ ಸೇವೆಯನ್ನು ಆ ದೇವಿ ಪಡೀಲಿ ಅಂತ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಡಬಲ್.
ನಿಮ್ಮ ಹೆಸರು?
ನಾವು ಪಂಡಿತ್ ನಟರಾಜ್ ಮಹಾಜನ್.
ಜನ. ಹ್ಞೂ ಹ್ಞೂ ಹ್ಞೂ
ಸರಸ್ವತಿ
ನಿಮ್ಮ ಇದು ಪರಂಪರೆಯನ್ನು ಇನ್ನೂ ಈ ದೇವಿ ಸಾಕಷ್ಟು ಮುಂದುವರಿಸಲಿ, ನಿಮಗೆಲ್ಲ ನಿಮ್ಮ ಕುಟುಂಬಕ್ಕೆ ಆಶೀರ್ವದಿಸಲಿ.
ಇನ್ನೊಂದು ನಮ್ಮ ನಿಸ್ ಇಚ್ಛಾ ಅಂದರೆ ಎಷ್ಟು ಮಂದಿಗೆ ನಮ್ಗೆ ಅನ್ನ ಸಂತರ್ಪಣೆ ಮಾಡ್ಬೇಕನ್ನೋ ಇಚ್ಛಾ ಇದೆ.
ಹ್ಞೂ ಹ್ಞೂ
ನಮ್ಮ ಪುರಾತನ ಕಾಲದಿಂದ ಅನ್ನ ಸಂತರ್ಪಣೆ ಮಾಡಿದ ಮನೆತನ ಅದ ಇದು.
ಹ್ಞೂ
ಅದು ಕಡಿಮೆ ಆಗಬಾರ್ದು, ಮುಂದುವರ್ಸ್ಕೊಂಡು ಬರ್ಬೇಕನ್ನೋ ಇಚ್ಛಾ. ಆ ದೇವಿ ನಮಗೆ ಸಾಮರ್ಥ್ಯ ಸಮರ್ಥ ಶಕ್ತಿ ಕೊಡ್ಬೇಕಂತ ಹೇಳಿ ಆಕಿ ಕಡೆ ಬೇಡ್ಕೊಳ್ಬೇಕು. ಇದು ಒಂದೇ ನನ್ನ ಬೇಡಿಕೆ ಅಂದ್ರೆ.
ಓ ಓಕೆ, ಧನ್ಯವಾದಗಳು, ಧನ್ಯವಾದ.
ಉದ್ದಮ ದೇವಿ ಅಂದ್ರೆ ಗೋಕಾಕದ ಮಹಾಲಕ್ಷ್ಮಿ ಹೌದು, ಕೊಲ್ಲಾಪುರದ ಮಹಾಲಕ್ಷ್ಮಿ ಹೌದು. ಮತ್ತೆ ಇದಕ್ಕೊಂದು ವಿಶೇಷ ಅಂದ್ರೆ ಈ ಉದಗಟ್ಟಿ ಉದ್ದಮ ದೇವಿ ಬೆನ್ನು ಪೂಜೆ ಅಂತ ಮಾಡ್ತಾರೆ. ಯಾಕಂದ್ರೆ ಒಂದು ಬಳಂತ ಹೆಣ್ಮಗಳು ತಂದು ಮಗು ತಂದಾಗ ಮಗುನ ಹೆಣ್ಮಗಳು ನುಂಗಿ ಹೊಳ್ಳಿ ನಿಂತ ಅಂತ ಒಂದು ಪ್ರತೀತಿ ಅದ. ಅದು ನಾಲ್ಕುನೂರು ವರ್ಷದ ಹಿಂದಿನ ಕತೆ. ಈಗಾಗಲೇ ಉದ್ದಮ ದೇವಿ ಆದ ಗೋಕಾಕ ಮಹಾಲಕ್ಷ್ಮಿ ದೇವಿ ಜಾತ್ರೆ ಬಂದಿರ್ತಾರೆ. ಆ ಸಮಯದಲ್ಲಿ ನಾವು ಕಂಪ್ಲೀಟ್ ಮಹಾಜನ ಅಂತ ಮಂತ್ರ ಎಲ್ಲ ಮಂತ್ರದಲ್ಲಿ ಈ ದೇವರು ಉದ್ದಮ ದೇವಿ ಪಾಲ್ ಹಾಕಿ ಊರನ್ನ ಉದ್ಧಾರ ಮಾಡಿ ಭಕ್ತರ ದರ್ಶನ ಕೊಟ್ಟು ಹೋಗ್ತಾರೆ. ಅಂತ ಉದ್ದಮ ದೇವಿ ಮಹಾಲಕ್ಷ್ಮಿ, ಕೊಲ್ಲಾಪುರ ಮಹಾಲಕ್ಷ್ಮಿ ತಿಳ್ಕೊಂಡು ನಾವೆಲ್ಲ ಇಲ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಆ ಉದ್ದಮ ದೇವಿ ನಾಡಿಗೆ, ಗೋಕಾಕ ನಾಡಿಗೆ, ಸಮಸ್ತರಿಗೆ ಒಂದು ಬೆಳೆ, ಸುಖ ಸಂಪತ್ತು ನೀಡಿ ಆಯುಷ್ಯ ಆರೋಗ್ಯ ಕಲ್ಪಿಸಿ ಎಲ್ಲ ಆಪತ್ತನ್ನು ನಿರ್ಮೂಲನೆ ಮಾಡಿ ದೇಶವನ್ನ ಸುಖ ಒಂದು ಶಾಂತಿಯನ್ನು ಈಡಲಿ ಅಂತ ಉದ್ದಮ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಅದೇ ಅದೇ ಮತ್ತೆ.
ಅರಿಶಿಣ ಕುಂಕುಮ ಕರದಲ್ಲಿ ಪಿಡಿದೆತ್ತಿ ಹರುಷದಿಂದೇವಿಸುವೆ. ವರಮಹಾಲಕ್ಷ್ಮಿ ವರಗಳ ನೀಡೆಂದು ಸ್ಥಿರವಾಗಿ ನಮಿಸುವೆ. ಕರವೀರಪುರದಿ ಪೂಜಿಪೆನೆ ನಿನ್ನ. ಮಲ್ಲಿಗೆ ಕೇದಿಗೆ ಕಲ್ಹಾರ ಪುಷ್ಪಗಳೆಲ್ಲ ಸಮರ್ಪಿಸುವೆ.
ಕೊಂಡದಲ್ಲ ಬಿಡಿ, ಇಲ್ಲಿ ಕೊಂಡದಲ್ಲ. ಕಾಗದ ತಿಂಗಪ್ಪ.
ಬಲ್ಲಿದ ಭಕ್ತರ.